ಚಿತ್ರದುರ್ಗ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ವಿಭಾಗೀಯ ಶಾಖೆ ಪದಾಧಿಕಾರಿಗಳ ಆಯ್ಕೆ. ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರಿಂದ ನೇಮಕಾತಿ ಆದೇಶ ಪತ್ರ ವಿತರಣೆ. ವಿಭಾಗೀಯ ಗೌರವ ಅಧ್ಯಕ್ಷರಾದ ಮಹಾಲಿಂಗಯ್ಯರವರು, ಅಧ್ಯಕ್ಷರಾದ ಎಂ ಶಿವಮೂರ್ತಿರವರು, ಉಪಾಧ್ಯಕ್ಷರಾದ ಬಂಗಾರಪ್ಪರವರು, ಕಾರ್ಯಾಧ್ಯಕ್ಷರಾದ ಶಿವರಾಜ್ರವರು, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನಯ್ಯರವರು, ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್ ಜಿಎಂ ರವರು, ಪ್ರಧಾನ ಕಾರ್ಯದರ್ಶಿ ಕಾಂತರಾಜ್ ಕೆ ರವರು, ಕಾರ್ಯದರ್ಶಿ ಎ ಶಿವಮೂರ್ತಿರವರಿಗೆ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರಿಂದ ಆದೇಶ ಪತ್ರ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ವಿಭಾಗೀಯ ಶಾಖೆಯ ವಿಚಾರಣಾ ಸಂಕಿರಣದಲ್ಲಿ ಭಾಗವಹಿಸಿದರು ರಾಜಣ್ಣ, ಆನಂದ್ ಬರಹಗಾರರು, ಕಣಿವೆ ಮಾರಮ್ಮ, ತಿಪ್ಪೇಸ್ವಾಮಿ, ಇಮ್ರಾನ್ ಬೇಗ್, ವಿಶ್ವನಾರಾಯಣ ಮೂರ್ತಿರವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥವರು Mahalingappa, M Shivamurthy, Bangarappa, Shivaraj, Mallikarjun, Prakash G M, A Shivamurthy ಹಾಗೂ ಇನ್ನೂ ಅನೇಕ ಉಪಸ್ಥಿತರಿದ್ದರು.
ಹೀಗಾಗಿ ಇವತ್ತಿನ ಸಭೆ ಒಂಥರ ವಿಚಾರ ಸಂಕಿರಣ ಟೈಪೇ ಇದೆ. ಆ? ಅದು ನಾವು ಒಂಚೂರು ಎರಡು ನಿಮಿಷ ಎಸ್ ಪಿ ನಮ್ಮನೆ ಆಗಿ ಹೋರಾಟ ಮಾಡೋಕ್ಕೆ ಅವಕಾಶ ಇಲ್ಲ ಅಂತೇಳಿ ಅಂಬೇಡ್ಕರ್ ಎಲ್ಲೂ ಹೋರಾಟ ಮಾಡಿಲ್ಲ ಅಂತ ಹೇಳಿದರು ಅಂತ ಹೇಳಿದ್ದಾರೆ. ನಾನು ಒಂದನ್ನು ಇಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಆ, ಪ್ರತ್ಯೇಕ ಚುನಾಯಕಗಳು ಕೊಡಬೇಕು ಅಂತೇಳಿ ಬಾಬಾ ಸಾಹೇಬರು ದುಂಡುಮೇಜಿನ ಪರಿಷತ್ ಸಂದರ್ಭದಲ್ಲಿ ಆ, ಪ್ರಬಲವಾದ ಹೋರಾಟನೇ ಪ್ರಾರಂಭಿಸ್ತಾರೆ. ಚುನಾಯಕಗಳನ್ನು ಸಾವಿರದ ಒಂಬೈನೂರ ಮೂವತ್ತೆರಡು ಆಗಸ್ಟ್ ಹದಿನೇಳರಂದು ಮಂಜೂರು ಮಾಡಿಬಿಡ್ತಾರೆ ಮ್ಯಾಕ್ಡೊನಾಲ್ಡ್ ಅವರು, ಇಂಗ್ಲೀಷ್ ಪ್ರಧಾನಿ, ಬ್ರಿಟಿಷ್ ಪ್ರಧಾನಿ ಅವರು. ಗಾಂಧೀಜಿಯವ್ರಿಗೆ ಗೊತ್ತಾಗಿ ದಕ್ಷಿಣ ಆಫ್ರಿಕಾದಿಂದ ಧಾವಂತವಾಗಿ ಬರ್ತಾರೆ ಇದನ್ನು ವಿರೋಧ ಮಾಡೋಕ್ಕೆ. ವಿರೋಧ ಮಾಡಕ್ಕೆ ಗೊತ್ತಾತ್ ಗೊತ್ತಾತಿದ್ದಂಗೆ ವಿರೋಧ ಮಾಡಕ್ಕೆ ಗಾಂಧೀಜಿಯವ್ರು ಬರ್ತಾವ್ರೆ ಅಂತ ಗೊತ್ತಾಗಿ ದಕ್ಷಿಣ ಆಫ್ರಿಕಾದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಅವರು ಹಡಗು ಇಳಿದ ತಕ್ಷಣವೇ ಪ್ರತಿಭಟನೆಗಳು ನಡೀತವೆ. ಗಾಂಧೀಜಿಯವರ ವಿರುದ್ಧ ಕಪ್ಪು ಬಟ್ಟೆಗಳನ್ನು ಪ್ರದರ್ಶನ ಮಾಡ್ತಾರೆ. ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದಾಗ ಇಟ್ಟಿಗೆಗಳಲ್ಲಿ ಇವ್ರಿಗೆಲ್ಲ ಹೊಡಿತಾರೆ, ದೊಡ್ಡ ಗಲಾಟೆ ಆಗ್ತದೆ ಆರ್ ಎಸ್ ಎಸ್. ಅದೇನು ಪ್ರತಿಭಟನೆ ಅಲ್ವಾ? ಆಮೇಲೆ ತಮಗೆ ಗೊತ್ತಿದ್ದಂಗೆ ಅವ್ರಿಗೆ ಹೇಳ್ಬೇಕಾ ತಿಲಿಗಡಿಗೆ, ತಮಗೆ ಗೊತ್ತಿದ್ದಾಗ ಚೌಡರ ಆ, ಕೆರೆ ನೀರನ್ನು ಮುಟ್ಟಿದಾಗ ದೊಡ್ಡ ಪ್ರತಿಭಟನೆ ಆಗ್ತದೆ. ಊಟ ಮಾಡ್ತಿದ್ದಾಗ ಊಟದ ಮೇಲೆಲ್ಲ ಅದನ್ನ ಕಾಲಿಗೆ ತುಳಿದು ಬಾಬಾ ಸಾಹೇಬ್ರಿಗೂ ಹೊಡೆಯೋದಕ್ಕೆ ಸಾಕಷ್ಟು ಸಂಚು ನಡೀತದೆ. ನಮ್ಮವ್ರ್ಗ ಅಲ್ಲಿ ಬಾಬಾ ಸಾಹೇಬ್ರಿಗೆ ಕಾಪಾಡ್ತಾರೆ.
ಮತ್ತೆ ಕಳಾರಾಮ್ ದೇವಸ್ಥಾನದ ದೇವಸ್ಥಾನ ಪ್ರವೇಶಕ್ಕೆ ಹೋರಾಟ ನಡೀತದೆ. ಮೀಟ್ ಮಾಡಿದರೆ ನಿಮ್ಮ ದೇಶಕ್ಕೆ ಸಂವಿಧಾನ ಬರ್ಕೊಡ್ತಾರೆ. ಆಗ ಶಬರಿಮನೆ ಶಬರಿ ಇದು ಏನು ಅವರ ಗಾಂಧೀಜಿಯವರ ಆಶ್ರಮ, ಶಬರಿಮತಿ ಆಶ್ರಮ, ಶಬರಿಮತಿ ಆಶ್ರಮಕ್ಕೆ ಬರ್ತಾರೆ ನೆಹರು ಅಂಡ್ ಪಟೇಲ್ ಆ ಟೀಮ್ ಬಂದು ಗಾಂಧೀಜಿಯವರು ನಡೆದ ವಿಷಯನ ಸಬರಮತಿ ಆಶ್ರಮದಲ್ಲಿ ತಿಳಿಸ್ತಾರೆ. ಆವಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಟ್ ಮಾಡಿಸಿ ಸಂವಿಧಾನ ಬರ್ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಅಜಯ್ಕರ್ ಅವ್ರನ್ನ ರಿಸೈನ್ ಮಾಡಿಸಿ ಬಾಬಾ ಸಾಹೇಬ್ರವರು ನಾಮಿನೇಷನ್ ಸೈನ್ ಹಾಕ್ಸ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರು. ಬಾಬಾ ಸಾಹೇಬ್ರ ಸಂವಿಧಾನ ಬರೀಬೇಕಾದ್ರೆ ಹದಿನೆಂಟು ಗಂಟೆ ಓದಿದ್ದಾರೆ. ಇಪ್ಪತ್ತು ಸಾವಿರ ಪುಟ್ ನೋಟುಗಳನ್ನು ಬರೆದಿದ್ದಾರೆ. ಏಳು ಜನದಲ್ಲಿ ಆರು ಜನ ಬರಲ್ಲ ಸೆಟ್ಗಳಿಗೆ, ತಮಗೆಲ್ಲ ಗೊತ್ತಿದೆ ಅದು. ಕೆಲವು ಸತ್ತೋಗ್ತಾರೆ, ಕೆಲವರು ಬೇರೆ ದೇಶದಲ್ಲಿ ಅಮೆರಿಕದಲ್ಲಿ ಇರ್ತಾರೆ, ಕೆಲವರು ಡೆಲ್ಲಿಯಿಂದ ದೂರ ಇರ್ತಾರೆ, ಒಂದಿಬ್ಬರು ರಾಜಕೀಯದ ಬ್ಯುಸಿ ಇರ್ತಾರೆ. ಕಡೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನನ ಬರೆಯೋದಕ್ಕೆ ಭಾಳ ಪರಿಶ್ರಮವನ್ನು ಪಟ್ಟು ಸಂವಿಧಾನವನ್ನು ಬರೆದಿದ್ದಾರೆ. ಅದನ್ನು ತಿದ್ದಬೇಕು, ಬದಲಾಯಿಸಬೇಕು ಅಂತ ಓಡಾಡ್ತಾರೆ. ಇದನ್ನು ಉಳಿಸ್ಕೋಬೇಕು ಅಂತಂದರೆ ನಾವೆಲ್ಲನೂ ಕೂಡ ಹೋರಾಟ ಮಾಡಬೇಕು, ಒಗ್ಗಟ್ಟಾಗಿರ್ಬೇಕು. ಇಲ್ಲಾಂದರೆ ಬಲವಾದ ಬಂಡೆ ನಮ್ಮ ತಲೆ ಮೇಲೆ ಬೀಳ್ತದೆ. ಅದಕ್ಕೋಸ್ಕರ ಅವರು ಒಂದು ಕಡೆ ಮುಸ್ಲಿಮರ ಮಟ್ಟ ಹಾಕಬೇಕು ಅಂತ ಈಗ ವಕ್ಫ್ ಶಾಸ್ತ್ರಿಗಳ ಮೇಲೆ ಎಲ್ಲ ಕಡೆ ಅದು ಬ್ರಿಟಿಷ್ನವ್ರ ಕಾಲದಾಗ ಆಗಿರೋದು, ನಿನ್ನೆ ಮೊನ್ನೆ ಆಯಿತು ಅನ್ನಂಗೆ ಎಲ್ಲ ರಾಜ್ಯದವರನ್ನು ಕೆತ್ತಿ ಕೆತ್ತಿ ತೆಗೆದು ಮುಸ್ಲಿಮರ ಮೇಲೆ ರೈತರನ್ನ ಎತ್ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ.
हेलो। यस। मालूम नहीं।
ನಮಗೆ ಗೊತ್ತಿದೆ, ಮುಸ್ಲಿಮರು ಹುಷಾರಾಗಿರ್ಬೇಕು, ಅವ್ರು ಹೋರಾಟ ಮಾಡಬೇಕು, ದಲಿತ ಸಂಘಟನೆಗಳು ನೆರೆ ಸೇರಬೇಕು.
मालूम नहीं है। हाँ, उसका ऑफिस में।
ಬಾಬರಿ ಮಸೀದಿ ಹೊಡೆದಾಕ್ದಾಗ ನಾವೇ ಸಪೋರ್ಟ್ ಮಾಡಿರೋದು, ದಲಿತ ಸಂಘಟನೆಗಳೇ ಬ್ಲ್ಯಾಕ್ ಡೇ ಮಾಡಿರೋದು.
एक मिनट।
ಮುಸ್ಲಿಂ ಸಮಾಜ ಎಲ್ಲಿ ಹೊರಗಡೆ ಬಂದಿದೆ, ಅದನ್ನ ಹೊರಗಡೆ ತರೋ ಬರುವಂಥ ಸಮಾಜನ ಕೂಡ ಕೆಲಸ ಮಾಡಬೇಕಾಗಿದೆ ನಾವು. ಇದು ನಮ್ಮ ಒಂದು ಹೋರಾಟದ ಧ್ಯೇಯೋದ್ದೇಶದ ಗುರಿ. ಅದಕ್ಕೋಸ್ಕರ ಸಂಘಟನೆ ಬೇಕಾಗಿದೆ, ಪ್ರತ್ಯೇಕ ರಾಜಕೀಯ ನಮಗೆ ಬೇಕಾಗಿದೆ, ರಾಜಕೀಯ ಪವರು ಕೂಡ ಬೇಕಾಗಿದೆ.
हेलो बोलो। क्या?
ಬರೀ ಹೋರಾಟ ಮಾಡಿ ನೆಕ್ಸ್ಟ್ ಏನು ಮಾಡ್ತೀವಿ ನಾವು?
हाँ, उसका वीडियो बनाते हैं।
ಪವರ್ ಪಡಿಬೇಕಲ್ಲ ನಾವು. ಹಂಗಂತ ಮನುವಾದಿ ಪಕ್ಷದಾಗಿಡಿದ್ರೆ ಅದು ನಿಮ್ಗೇನು ಪ್ರಯೋಜನ ಆಗಲ್ಲ, ಅದೆಲ್ಲ ನಿಮ್ಗೆಲ್ಲ ಗೊತ್ತಾಗ್ಬಿಟ್ಟದವಲ್ಲ ಈಗಾಗಲೇ.
हाँ। नहीं, उसका फ़ोन में उसका वीडियो बनाते हैं हम।
ಅದಕ್ಕೆ ಬಗ್ಗೆ ಸ್ವಲ್ಪ ತರಬೇತಿಗಳು ಮಾಡಿ, ಚರ್ಚೆಗಳು ಮಾಡಿ ಅಣಿ ಆಗಬೇಕು, ರೆಡಿ ಆಗಬೇಕು.
ठीक है सर।
ಕೊನೆಯದಾಗಿ ನಮ್ಮ ಕಂಡೀಷನ್ ಹಾಕಿಬಿಟ್ರು ನಾಯಕರು ಶಿವಮೂರ್ತಿ ಅವರು, ಒಳ ಮೀಸಲಾತಿ ಸ್ವಾಮಿ ತುಂಬ ಎಷ್ಟೊತ್ತಾಯ್ತು ಬಂದ್ಮೇಲೆ, ತುಂಬ ಹೊತ್ತಾಯ್ತು, ನೀವು ಓದ್ತಾನೆ ಇದ್ದೀರಿ, ನನಗೆ ಒಂದು ಪ್ರಶ್ನೆ ಉತ್ತರ ಕೊಡ್ಬೇಕು.
ಏನು ಕಿಟಕಿಯ ಬಾಗಿಲುಗಳೆಲ್ಲ ಓಪನ್ ಆಗಿದೆ, ಗಾಂಧೀಜಿಯವರ ಸೆಕ್ಯೂರಿಟಿ ಇದೆ, ದುಂಡಗಂ ಪರಿಷತ್ತು ಏನು ಜಡ್ಜ್ ಸೆಕ್ಯೂರಿಟಿ ಅವ್ರ ಮನೆ ಮುಂದೆ, ನೆಹರೂರವರೇ ಸೆಕ್ಯೂರಿಟಿ ಇದೆ, ನಿಮ್ಗೇನು ಇಲ್ವಲ್ಲ, ಒಬ್ಬರೇ ಕೂತ್ಕೊಂಡು ಓದ್ತಾ ಇದ್ದೀರಲ್ಲ. ಬಾಬಾ ಸಾಹೇಬ್ರಿಗೆ ಅವ್ರನ್ನ ಡಿಫೈನ್ ಮಾಡೋಷ್ಟು ಶಕ್ತಿ ಇಡೀ ರಾಷ್ಟ್ರ, ರಾಜ್ಯ ಅಥವಾ ದೇಶ, ಜಗತ್ತನ್ನೇ ಸಮರ್ಥಿಸೋ ಶಕ್ತಿ ಸಂಪಾದನೆ ಮಾಡ್ಕೊಂಡಿರ್ತಾರೆ ಬಾಬಾ ಸಾಹೇಬ್. ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ನವರಿಂದ, ಮನುವಾದಿಗಳಿಂದ, ಪೂರ್ವಕರ್ಮ ಪೀಡಿತರಿಂದ ಕಂತೆ ಕಂತೆ ರಕ್ತದಾಗ ಬರೆದ ಪತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಂದು ಬೀಳ್ತಾ ಇರ್ತದೆ. ನಿಮ್ ಕೊಂದಾಗ್ತೇವೆ, ದಲಿತರನ್ನ ಡಿಫೈನ್ ಮಾಡಿರೆ, ನಿಮ್ಮ ಪ್ರತ್ಯೇಕ ಚುನಾಯ ಪ್ರತ್ಯೇಕ ಚುನಾಯಿತ ಕೇಳ್ತೀವಿ, ವಾಪಸ್ ತಗೋಬೇಕು. ಗಾಂಧಿಯಲ್ಲಿ ಯರವಾಡ ಜೈಲಿನಲ್ಲಿ ಸಾವು ಬದುಕಿನೊಂದಿಗೆ ಹೋರಾಟ ಮಾಡ್ತಾ ಇದ್ದಾರೆ, ಗಾಂಧೀಜಿ ಕೊಂದರೆ ನಿಮ್ಮ ಜನನೆಲ್ಲನೂ ಕೂಡ ಜೀವಂತ ಸುಡ್ತೀವಿ ಅಂತ ಪತ್ರಗಳು ಬರೀತಾರೆ ಬಾಬಾ ಸಾಹೇಬ್. ಬೆಂಡಿಗಳು ಪತ್ರ ಇರೋದು. ಆದರೂ ಎದೆಗುಂದಲ್ಲ, ಆದರೂ ಧೈರ್ಯದಿಂದ ಕೆಚ್ಚೆದೆದೆ ಯಾವುದೇ ಸೆಕ್ಯೂರಿಟಿ ತಂದಂಗೆ ಬಾಬಾ ಸಾಹೇಬ್ರ ಅವರ ವಿಚಾರಣೆಯ ಶಕ್ತಿಯಾಗಿ ಪರಿವರ್ತನೆ ಮಾಡ್ಕೊಂಡು ಬಾಬಾ ಸಾಹೇಬರು ನಮಗೆ ಈ ದೇಶಕ್ಕೆ ತುಂಬ ಉತ್ಕೃಷ್ಟವಾದಂಥ ಜಗತ್ತಲ್ಲೇ ಬಹುದೊಡ್ಡ ಗ್ರಂಥವನ್ನು, ಸಂವಿಧಾನವನ್ನು ಕೊಡ್ತಾರೆ. ಆ ಸಂವಿಧಾನ ಎಷ್ಟು ದೊಡ್ಡದಿದೆ ಅಂದರೆ ಕುರಾನು, ಭಗವದ್ಗೀತೆ, ಗ್ರಂಥ ಸಾಹೇಬ, ಬೈಬಲ್ಲು ಎಲ್ಲವಕ್ಕೂ ತಾಯಿ ಸಮಾನವಾದಂಥ ಎಲ್ಲವನ್ನು ಒಳಗೊಂಡಂಥ ಮಹಾಗ್ರಂಥ ಯಾವುದಾದ್ರು ಅಂದರೆ ಅದು ಸಂವಿಧಾನ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ದೊಡ್ಡ ಸಂವಿಧಾನ ಇವೆಲ್ಲ ಧರ್ಮಗಳನ್ನು ಒಟ್ಟಿಗೆ ಸೇರಿಸಿದೆ. ಆ ಸಂದರ್ಭದ ಆರ್ ಎಸ್ ಎಸ್ನವರು ಎರಡು ಸಾರಿ ಮೀಟ್ ಮಾಡ್ತಾರೆ ಸಂವಿಧಾನ ಬರೆಯೋ ಸಂದರ್ಭದ ಬಾಬಾ ಸಾಹೇಬ್ರನ್ನ. ಈಗಾಗಲೇ ಕ್ರೈಸ್ತರಿಗೆ ಜನವಾರ ಹಾಕಿದ್ದನ್ನು ಶಕ್ತಿ ಇರುವಂಥ ಬ್ರಾಹ್ಮಣ ಸಮಾಜ, ಮನುವಾದಿಗಳು ನಾವು ನೋಡಿದ್ದೇವೆ. ಈಶ್ವರನಿಗೆ ಒಬ್ಬ ಟ್ರೈಬಲ್ ಆದರೂ ಕೂಡ ಜನಿವಾರ ಕಾಣಿಸ್ತಾ ಇದೆ. ಈಶ್ವರನ ಮಗ ಗಣೇಶನಿಗೂ ಕೂಡ ಜನಿವಾರ ಹಾಕಿದ್ದು ನಾವು ನೋಡಿದ್ದೇವೆ. ಟ್ರೈಬಲ್ಸ್ ಅವರು, ಬ್ರಾಹ್ಮಣ ಸಮಾಜ ಅಲ್ಲ. ಬಾಬಾ ಸಾಹೇಬ್ರಿಗೂ ಕೂಡ ಒಂದಿಲ್ಲ ಒಂದಿನ ದೇವ್ರು ಮಾಡಿ ಗುಡಿ ಕಟ್ಟಿ ಜನಿವಾರ ಹಾಕುವಂಥ ದಿನಗಳು ಬರ್ತವೆ. ಯಾರು ಪ್ರಬಲರಿರ್ತಾರೋ ಬೌದ್ಧಿಕವಾಗಿ ಅವರು ನಮ್ಮವರೇ ಅಂತ ಎಲ್ಲರನ್ನೂ ಈ ಥರದ ತಂತ್ರಗಾರಿಕೆಗಳನ್ನು ಎಳಿತಾ ಹೋಗ್ಬಿಡ್ತಾರೆ. ಹಿಂದೂಗಳು, ಹಿಂದೂ ಅಂದರೆ ಅದು ಸಿಂಧೂ ನದಿಯ ಬಯಲಿನಲ್ಲಿ ಇದ್ದಂಥ ಸಮಾಜ, ದ್ರಾವಿಡ ಸಮಾಜ, ನಮ್ಮ ಸಮಾಜ. ಬ್ರಿಟಿಷ್ನವರು ಹಿಂದೂ ಸಿಂಧು ಹಿಂದೂ ಸಿಂಧು ಅಂತ ಅವರು ಒಂದು ಗುರ್ತಿಟ್ಕೊಂಡಿದ್ನ ಇದನ್ನು ಹಿಂದೂ ಅಂತ ಮಾಡ್ಕೊಂಡಿವರು ಅದನ್ನು ಹಿಂದೂಗಳು ಅನ್ನೋ ಥರ ಪ್ರಚಾರ ಮಾಡ್ತಾವ್ರೆ. ಅದ್ರ ಬಗ್ಗೆ ಬೇಕಾದಷ್ಟು ವಿಶ್ಲೇಷಣೆ ಈಗಾಗಲೇ ಮಾಡಿದ್ದಾರೆ. ಹಿಂದೂ ಅಂದರೆ ಭಾರಿ ಕೆಟ್ಟ ಪದ, ಅದು ಬೇಕಾಗಿಲ್ಲ. ಇಲ್ಲ ಅಂದ್ರೆ ಬ್ರಾಹ್ಮಣ ಸಮಾಜ ಹಿಂದೂ ಅನ್ನೋ ಸಮಾಜ ಬಿಟ್ಟು ಹೊರಗಡೆ ಹೋಗಲಿ, ಇಲ್ಲ ಅಂದ್ರೆ ಅದನ್ನು ಬಿಡೋಣ, ನಮ್ಮನ್ನು ಮನುಷ್ಯರಾಗಿ ಬಿಡಿ, ನಾವು ನಾಲ್ಕು ಜನರು.
ನಾವು ಈ ಮೂಲ ಪುರುಷರು ಅಂತ ಈಗಾಗಲೇ ಬೇಕಾದಷ್ಟು ಬಾಬಾ ಸಾಹೇಬ್ ಬರಹ ಭಾಷಣಗಳು ಬಂದಿದ್ದಾವೆ. ಅದನ್ನೆಲ್ಲ ಓದಿದ್ರೆ ನಮಗೆ ಕ್ಲಿಯರ್ ಆಗ್ತದೆ ಅಂತ ನಾನು ನಾನು ಅಂದ್ಕೊಂಡಿದ್ದೀನಿ. ಆಚಾರ ವಿಚಾರಗಳನ್ನು, ನಮ್ಮ ಇತಿಹಾಸವನ್ನು ಸೃಷ್ಟಿ ಮಾಡ್ಕೋಬೇಕಾಗಿದೆ ಅನ್ನೋ ಒಂದು ಭಾವನೆಯನ್ನು ನಾವು ತಿಳ್ಕೋಬೇಕು. ಬಾಬಾ ಸಾಹೇಬ್ ಬರೆಯುವಾಗ ಹೇಳ್ತಾರೆ, ರಾಮಾಯಣ ಮಹಾಭಾರತ ಇವೆಲ್ಲ ಬಂದಾಗ, ರಾಮಾಯಣ ಮಹಾಭಾರತ ಏನು ಬ್ರಾಹ್ಮಣ್ಯಗಳು, ಅರಣ್ಯಕಗಳು ಇವೆಲ್ಲ ನೋಡಿದಿರಿ. ಮನುಸ್ಮೃತಿಗಳು, ಅರ ಸುಮಾರು ಸ್ಮೃತಿಗಳು, ನಾರದ ಸ್ಮೃತಿ ಇದೆ, ಮನುಸ್ಮೃತಿ ಇದೆ, ಪರಾಶರ ಸ್ಮೃತಿ ಇದೆ, ಸುಮಾರು ಸ್ಮೃತಿಗಳು, ಸ್ಮೃತಿ ಇದೆ. ಬಾಬಾ ಸಾಹೇಬ್ರು ಏನು ಹೇಳ್ತಾರೆ, ರಾಮಾಯಣ ಮಹಾಭಾರತ ಹೆಂಗಸರು ಮಕ್ಕಳು ರಂಜಿಸೋ ಅಂತಹ ಒಂದು ಕತೆ, ಅದು ಕಟ್ಟುಕತೆ. ನಮಗೆ ಇತಿಹಾಸವನ್ನು ಬರೆಯುವಂಥವರು ಬ್ರಾಹ್ಮಣರೇ ಇದ್ದರು. ಅವರು ಇತಿಹಾಸನ ಒಂದು ಅದನ್ನು ವಿಕೃತಗೊಳಿಸಿದ್ದಾರೆ. ನಾವು ರಿಯಲ್ ಇತಿಹಾಸ ಬರೀಬೇಕಾಗಿದೆ ಮುಂದೆ. ಅದು ಇತಿಹಾಸವನ್ನು ವಿಕೃತ ಮಾಡಿದ್ದಾರೆ. ಅದು ಇತಿಹಾಸನೇ ಇಲ್ಲ, ಅದು ಇತಿಹಾಸನೇ ಅಲ್ಲ, ಒಂದು ಧರ್ಮನೇ ಇತಿಹಾಸ. ಏನು ಶೂ ದಲಿ ಶೂದ್ರರು ಅಥವಾ ಅಸ್ಪೃಶ್ಯರು ಮನುವಾದಿಗಳಿಗೆ ನಡೆದಂತಹ ಒಂದು ಘರ್ಷಣೆಯೇ ಇತಿಹಾಸ ಅಂತ ಹೇಳಕ್ ಹೋಗಿದ್ದಾರೆ ಇವರು ಅಂತೇಳಿ ಬಾಬಾ ಸಾಹೇಬ್ ಭಾರಿ ಸವಿಸ್ತಾರವಾಗಿ ಅದನ್ನು ಒಂದೇ ಲೈನ ಮುಗಿಸ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕಾಗಿದೆ. ನಮ್ಮ ಹಿಂದೂಗಳಿಗೆ ಪ್ರತ್ಯೇಕವಾದಂಥ ವಿಭಾಗ ಇಡಿ, ಹಿಂದೂ ರಾಷ್ಟ್ರ ಆಗಬೇಕು, ಹಿಂದೂ ರಾಷ್ಟ್ರ ಆಗ್ಬೇಕು ನಮ್ಮ ಒತ್ತಾಯ. ಆರ್ ಎಸ್ ಎಸ್ ಇಸ್ಲಾಮಿಂದನೂ ಕೂಡ ಮುಸ್ಲಿಮರು ಒಂದು ಮೀಟ್ ಮಾಡಿ ನಮಗೆ ಪ್ರತ್ಯೇಕ ಭಾಗ, ಸಿಖ್ರು ಕೊಡ್ತಾರೆ. ಅದನ್ನು ಚರ್ಚೆ ಮಾಡೋ ಮೂಲಕ ಬಾಬಾ ಸಾಹೇಬರು ಹಿಂದೂ ರಾಷ್ಟ್ರ ಬೇಡ, ಮುಸ್ಲಿಂ ರಾಷ್ಟ್ರ ಬೇಡ, ಕ್ರೈಸ್ತ ರಾಷ್ಟ್ರ ಬೇಡ, ಈ ಎಲ್ಲ ನೆಲದ ಮೇಲಿರ್ತಕ್ಕಂಥ ಎಲ್ಲ ಧರ್ಮಗಳು ಜಾತಿಗಳನ್ನು ಒಳಗೊಂಡಂಥ ಅಖಂಡ ಭಾರತ ರಾಷ್ಟ್ರದ ಒಕ್ಕೂಟ ಇರಲಿ ಅಂತ ಹೇಳಿ ಯಾರಾದರೂ ಮಾಡಿದ್ರೆ ಭಾರತದ ಭಾಗ್ಯವಿದಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನಾವೆಲ್ಲ ಅರ್ಥ ಮಾಡ್ತೀವಿ. ಅಂದರೆ ಟಿಪ್ಪು ದೇಶ ವಿರೋಧಿ, ಬಾಬಾ ಸಾಹೇಬ್ರು ಅಂದರೆ ದೇಶ ವಿರೋಧಿ ಅಂತ ಬರೆಯೋದು, ಅವ್ರ ಪ್ರತಿಮೆ ಒಡೆಯೋದು ಮಾಡ್ತಾವ್ರಲ್ಲ, ಇವ್ರು ಯಾರು ಅಂತ ತಿಳಿಗೇಡಿಗಳು. ಅವರು ಬೇರೆ ದೇಶದಿಂದ ಬಂದಂಥವ್ರು, ಯುರೇಷ್ಯಾದಿಂದ ಬಂದಂಥ ಜನ ಅವರು, ಈ ಈ ಸಮಾಜದವರಲ್ಲ. ನೋಡಿ, ನಾವು ನಮ್ಮ ಮುಖಗಳು ನೋಡ್ಕೊಳ್ಳಿ, ನಮ್ಮ ಕಣ್ಣುಗಳು ನಮ್ಮ ತಲೆಗಳು ಎಲ್ಲ ಒಂದೇ ಥರ ಇದೆ. ತುಂಬ ಕಣ್ಣು, ತುಂಬ ಒಳಪಾಗಿ ಬೀ ಕಪ್ಪು ಒಳಪಿರೋ ಅಂಥ ಕಣ್ಣು, ಕಪ್ಪಿರೋ ಅಂಥ ಮುಖ, ಕಪ್ಪಿರೋ ಅಂಥ ಕೂದಲು. ಅವ್ರು ಎಷ್ಟೇ ಬೆಳಗಿದ್ರು ಕಳಕಳ ಇದ್ದೀವಿ ನಾವೆಲ್ಲನೂ ಕೂಡ. ಈ ಮಣ್ಣಿನ ಮಕ್ಕಳು, ಈ ನೆಲದ ಮಕ್ಕಳು, ರಿಯಲ್ ಮಕ್ಕಳು ನಾವು. ಇವು ನಾವು ಮಣ್ಣಿನ ಮಕ್ಕಳು. ಆ ಕಾರಣದಿಂದ ಈ ಈ ಇಡೀ ಏಷ್ಯಾ ಖಂಡವನ್ನು ಆಳ್ತಾ ಇದ್ದಂಥ ನಾವು ಏನಿದ್ವಿ, ಇಡೀ ಏಷ್ಯಾ ಖಂಡ ಆಳದಂಥ ಸಮಾಜವನ್ನು ಕಟ್ಟ ಕಡೆ ಸಮಾಜವನ್ನಾಕಿ ಊರಿಂದ ಹೊರಗಡೆ ಹಾಕಿದಂಥ ಸಮಾಜ ಏನಿದೆ, ಆ ಸಮಾಜದ ನಾವು ಮತ್ತೆ ಈ ಸಮಾಜನ ಮರುಸ್ಥಾಪನೆ ಮಾಡಬೇಕಾಗಿದೆ. ಭೂಮಿ ಹಕ್ಕುಗಳು ಇವನ್ನೆಲ್ಲಾನು ಕೂಡ ಉಳಿಸ್ಕೊಬೇಕಾಗಿದೆ ನಾವು. ಅದಕ್ಕೆ ಬಾಬಾ ಸಾಹೇಬರು ನೀವು ಆಳುವ ದೊರೆಗಳಾಗಿ ನಾಡಲ್ಲಿ, ನೀವು ಪ್ರತ್ಯೇಕ ಪಕ್ಷಗಳಿರಲಿ ನಿಮಗೋಸ್ಕರ, ನಿಮ್ಮ ಮತವನ್ನು ಹಾಕೊಂಡು ಪ್ರತ್ಯೇಕವಾಗಿ ದೇಶ ಆಳ ಅಂತ ನೀವು ಆಗಬೇಕು. Go and write in our walls, you shall be the rulers of independent India. ನಿಮ್ಮ ಗೋಡೆಗಳ ಮೇಲೆ ಬರ್ಕೊಳ್ಳಿ, ನೀವು ಆಳಿರೋ ಹುಟ್ಟಿರೋದೇ ದೇಶವನ್ನು ಆಳಕ್ಕೆ ಅಂತ ಬಾಬಾ ಸಾಹೇಬರು ಹೇಳ್ತಾರೆ. ಕಾಂಗ್ರೆಸ್ಸು ಬಿ ಜೆ ಪಿ ಎಲ್ಲ ಮನುವಾದಿ ಪಕ್ಷಗಳು. ಕಾಂಗ್ರೆಸ್ಸನ್ನು ನೀವು ಉರಿಯೋ ಮನೆ ಅಂತ ಬಾಬಾ ಸಾಹೇಬರು ಹೇಳ್ತಾರೆ. ಅವ್ರು ಯಾವ್ಯಾವ ಸಂದರ್ಭದಲ್ಲಿ ಯಾಕೆ ಅದನ್ನೆಲ್ಲ ಹೇಳಿರು ಅಂದ್ರೆ ಓದಿರ್ ಮಾತ್ರ ಅರ್ಥ ಆಗ್ತದೆ, ಇಲ್ಲ ಅಂದ್ರೆ ಗೊಂದಲ ಆಗ್ತದೆ. ನಾನು ಹೇಳೋದ್ರಿಂದ ಒಂದು ಲೈನಾಗಿ ಹೇಳೋದ್ರಿಂದ ನಿಮ್ಮಲ್ಲಿ ಅನೇಕ ಡೌಟು, ಅನೇಕ ಅನುಮಾನಗಳು ಹುಟ್ಟುತ್ತವೆ. ಪೂನಾದಲ್ಲಿ ಬಾಬಾ ಸಾಹೇಬರು ಬಹುಮತದಿಂದ ಗೆದ್ದಿದ್ದಾರೆ ಯಶೂರ್ ಪೂನಾದಲ್ಲಿ. ಅಲ್ಲಿ ಆ ಕ್ಷೇತ್ರನೇ ಪಾಕಿಸ್ತಾನಕ್ಕೆ, ಪೂರ್ವ ಪಾಕಿಸ್ತಾನಕ್ಕೆ ಸೇರಿಸ್ಬಿಡ್ತಾರೆ. ಬಾಂಗ್ಲಾದೇಶ ಪಾಕಿಸ್ತಾನ ಡಿವೈಡ್ ಆದಾಗ ಬಾಬಾ ಸಾಹೇಬರು ಸದಸ್ಯತ್ವ ಹೋಗ್ಬಿಡ್ತದೆ. ಗಾಂಧಿ ನೆಹರು ಮಾಡುವಂಥ ಪಿತೂರಿಗಳಿವು. ಮತ್ತೆ ಇವರು ಸಂವಿಧಾನ ಬರೆಯೋಕ್ಕೆ ನೆಹರು ಅಂಡ್ ತಂಡನ ವಿದೇಶಕ್ಕೆ, ಯುರೋಪಿಗೆ ಕಳಿಸ್ತಾರೆ. ಯುರೋಪ್ಗೆ ಹೋಗಿ ಅಲ್ಲಿ ಯುರೋಪ್ ಕಂಟ್ರಿಯ ಸಂವಿಧಾನ ಬರೆದಂತಹ ಐವರ್ ಜೆನ್ನಿಂಗ್ಸು, ಕೆ ಸಿ ವೀರ್ನವರನ್ನು ಮೀಟ್ ಮಾಡ್ತಾರೆ. ಸಂವಿಧಾನ ತಜ್ಞರು ಅವರು ಬೇರೆ ದೇಶದ. ಅವ್ರನ್ನ ಮೀಟ್ ಮಾಡಿ ಕೇಳ್ದ ನೆಹರು ಅವರೆಲ್ಲ, ಅವ್ರು ಹೇಳ್ತಾರೆ, ಎಲ್ಲ ದೇಶಕ್ಕೂ ನಾವು ಸಂವಿಧಾನ ಬರೆದಿದ್ದೇವೆ, ಆಸ್ಟ್ರೇಲಿಯಾಕ್ಕೂ ಸಂವಿಧಾನ ಬರೆದಿದ್ದೇವೆ, ನಿಮ್ಮ ದೇಶಕ್ಕೆ ಬರೆಯೋಕ್ಕಾಗಲ್ಲ ನಮ್ಮ ಕೈಲಿ. ಯಾಕಂದರೆ ಹಲವಾರು ಧರ್ಮಗಳು, ಸಾವಿರಾರು ಜಾತಿಗಳು, ಈಗ ಆರು ಸಾವಿರ ಜಾತಿ ಇದ್ದೀವಿ ನಾವು. ಇವ್ರನ್ನೆಲ್ಲಾನು ಒಂದು ಕೊಡೆ ಅಡಿ ತರಬೇಕು, ಒಂದು ಸೂರ್ಯನಡಿ ತರಬೇಕು, ಅವ್ರ ಸಂವಿಧಾನ ಬರಿಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರು ಇದ್ದಾರೆ, ನಿಮ್ಮ ನಿಮ್ಮ ದೇಶದಲ್ಲಿ ಇದ್ದಾರೆ, ಅಮೇರಿಕಾ, ಲಂಡನ್ನು.